ಅಲ್ಲಿ
ಅಲ್ಲಿ ಇಲ್ವಾ?
ಅಲ್ಲಿ ಆಗ್ತದೆ ಗ್ರಾಮ.
ಗ್ರಾಮವನಲ್ಲಿ
ಅವರು ಇಲ್ಲಿ ಕಳಿಸ್ತಾರೆ ಗ್ರಾಮ.
ಗ್ರಾಮ ಎಲ್ಲಿ?
ಸೈಟ್ ಎಲ್ಲರಿಗೂ ಒಂದೇ.
ಡೋರ್ ನಂಬರ್ ಸಹ ಕೊಡ್ತಾ ಇಲ್ಲ ಸರ್.
ಡೋರ್ ನಂಬರ್ ಯಾಕೆ ಕೊಡ್ತಾ ಇಲ್ಲ?
ನಂಬರ್ ಅಲ್ಲಿ ಗ್ರಾಮವನ್ನವರು ನೀವೇ ಇನ್ಫಾರ್ಮ್ ಮಾಡಿ.
ಈ ಅಡಿಗೆ ಪೋಲೆ ಗ್ರಾಮ ಒಂದಡಿ ಅಲ್ಪನೆ ಅಲ್ಪ ಸರ್ವರ್ ಬಂದಾಗ ಇಮಿಡಿಯೇಟ್ ಲೆಫ್ಟ್ ಅದು ಮಲ್ಪರೆ ಬಂದ್ಕೊಂಡು ನಾವಲ್ಲಿ ಹೇಳಿದ್ವಿ ವಿಶ್ವ ಅದನ್ನು ಮಾಡಿಕೊಡ್ಬೇಕು.
ಗ್ರಾಮ ಒಂದು ನಾವು ಹೇಳುದು. ಆಯ್ತು, ಹೇಳಿ.
ಅಲ್ಲ, ಡೋರ್ ನಂಬರ್ ಯಾಕೆ ಕೊಡ್ತಾ ಇಲ್ಲ ನಿಮಗೆ?
ಇಲ್ಲ, 15 ದಿವಸ ಮಾತ್ರ ಕೊಡುದು.
ಇದ್ದಾರೆ. ಮತ್ತು ನಮ್ಮ ಸದಸ್ಯ ಕಾರ್ಯದರ್ಶಿಯಾಗಿ ತಾಲೂಕಿನ ತಹಶೀಲ್ದಾರ್ ಅವರು ಸದಸ್ಯ ಕಾರ್ಯದರ್ಶಿಯಾಗಿ ಈ ಕಮಿಟಿಯಲ್ಲಿ ಇರ್ತಾರೆ. ಬರುವ ತಿಂಗಳು 30ನೇ ತಾರೀಕಿಗೆ ಬಗರುಕುಂ ಸಮಿತಿಯ ಮೊದಲ ಸಮಿತಿ ಸಭೆಯನ್ನು, ಸಿಟ್ಟಿಂಗನ್ನು ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಪ್ರಾಯಶಃ ಈ ಸಲ ಕರ್ನಾಟಕ ಸರ್ಕಾರ ಬಗರುಕುಂ ನಿಯಮಾವಳಿಗೆ ಸಂಬಂಧಪಟ್ಟಂತೆ ಒಂದು ಪಾರದರ್ಶಕತೆಯಲ್ಲಿ ಇರಬೇಕೆನ್ನುವ ಕಾರಣಕ್ಕೋಸ್ಕರ ಆ್ಯಪನ್ನು ಸರ್ಕಾರ ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು. ಆ್ಯಪಿನ ಮೂಲಕ ಯಾರು ಅರ್ಜಿ ಹಾಕಿರ್ತಕ್ಕಂಥ ಅರ್ಜಿದಾರರಿದ್ದಾರೆ, ಅವರ ಕೃಷಿ ಜಮೀನಿಗೆ BA ಮೂಲಕ, ವಿಲೇಜ್ ಅಕೌಂಟೆಂಟ್ ಮೂಲಕ ಅವರ ಜಾಗದ ಪರಿಶೀಲನೆ ಮಾಡ್ತಾರೆ. ಅವರ ಜಾಗದಲ್ಲಿ ಅದರ ಆ್ಯಪ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ದಾಖಲೆಗಳನ್ನು ಅಪ್ಲೋಡ್ ಮಾಡುವ ಮೂಲಕ ಇದನ್ನು ಸಮಿತಿಯ ಸಿಟ್ಟಿಂಗಿಗೆ ಆ ಫೈಲುಗಳು ಬರುವ ರೀತಿಯ ಒಂದು ವ್ಯವಸ್ಥೆಯನ್ನು ಸರ್ಕಾರ ಈ ಸಲ ಸರ್ಕಾರ ಯೋಚನೆಯನ್ನು ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಎಲ್ಲ ಅರ್ಜಿದಾರರ ಏನು ಅಂಕಿಅಂಶಗಳ ಜೊತೆಗೆ ಆಧಾರನ್ನು ಸಹ ಲಿಂಕ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಈ ಆ್ಯಪಿನಲ್ಲಿ ಜೋಡಣೆ ಮಾಡಿರ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಇದರಲ್ಲಿ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಆ್ಯಪನ್ನು ಹಿಂದೆ ಇರ್ತಕ್ಕಂಥ ಆಗಿರ್ತಕ್ಕಂಥ ಅಕ್ರಮ ಸಕ್ರಮದ ಸಿಟ್ಟಿಂಗಲ್ಲಿ ಆಗಿರ್ತಕ್ಕಂಥದ್ದನ್ನು ಸಹ ಸರ್ಕಾರ ಈ ಆ್ಯಪಿನಲ್ಲಿ ಅಪ್ಲೋಡ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕೆನ್ನುವಂಥ ಸೂಚನೆಯನ್ನು ಸಹ ಕೊಟ್ಟಿದೆ ಅನ್ನುವಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ತಿಳಿಯಪಡಿಸ್ತೇನೆ. ಬರುವ 30ನೇ ತಾರೀಕಿಗೆ ಈ ಸಿಟ್ಟಿಂಗ್ ಪ್ರಾರಂಭ ಆಗ್ತದೆ, ಜುಲೈ 30.
ಜುಲೈ 30. ಅದು ಅಲ್ಲ, ಅದು 94C ಈಗ.
15.
94C ಅಲ್ಲ, ಇದರದ್ದು ಆ ಥರ ಏನು ಪ್ರಾಬ್ಲಮ್?
ಇದರಲ್ಲಿ ಹೇಗಿರ್ತದೆ ಅಂತ ಹೇಳಿದರೆ, ಉದಾಹರಣೆಗೆ ಸರ್ಕಾರಿ ಒಂದೇ ಸರ್ವೆ ನಂಬರಲ್ಲಿ ಸರ್ಕಾರಿ ಜಮೀನು ಅಂತಿದ್ರೆ ಅದನ್ನು ಇಮಿಡಿಯೇಟ್ ಆ್ಯಪ್ನಲ್ಲಿ ಮಂಜೂರು ಮಾಡಲಿಕ್ಕೆ ಆಗ್ತದೆ. ಎಲ್ಲಿಯಾದರೂ ಅರಣ್ಯ ಅಥವಾ ಬೇರೆ ಆ ಸರ್ವೆ ನಂಬರಲ್ಲಿ ಬೇರೆ ಖಾಸಗಿ ಜಮೀನುಗಳಿದ್ದರೆ ಆಗ ಅದು ಓಡಿ ಮಾಡಿ ದುರಸ್ತಿ ಮಾಡಿನೇ ಅಪ್ಲೋಡ್ ಮಾಡಬೇಕಾದಂಥ ವ್ಯವಸ್ಥೆಗಳಿರ್ತದೆ. ಇಲ್ಲದ್ರೆ ಅದು ಆ ಆ್ಯಪ್ ಅಪ್ಲೋಡ್ ತಗೊಳ್ಳೋದಿಲ್ಲ.
ಈಗೆಲ್ಲ
ಮಿಸ್ಮ್ಯಾಚ್ ಆಗಿದಾವಲ್ಲ ಸರ್, ಆ ಥರ ಆಗಬಾರ್ದು ಅಂತ.
ಈಗೇನು ಮಿಸ್ಮ್ಯಾಚ್ಗಳಾಗಿದೆ, ಈಗ ಪೋಡಿಯ ಹಿಂದೆ ಓಡುವಂಥದ್ದು, ಪ್ಲಾಟಿಂಗ್ ಆಗ್ತಾ ಇಲ್ಲ.
ಪ್ಲಾಟಿಂಗೇ ಆಗ್ತಾ ಇಲ್ಲ.
ಅದಕ್ಕೋಸ್ಕರ ಈ ಆ್ಯಪ್ನಲ್ಲಿ ಈ ಥರ ಒಂದು ಸರ್ವೆ ನಂಬರಲ್ಲಿ ಅರಣ್ಯ ಅಥವಾ ಬೇರೆ ಖಾಸಗಿಯಾಗಿ ವಿಭಾಗ ಆಗಿದ್ರೆ ಅಂಥವುಗಳನ್ನು ಪೋಡಿ ಮಾಡಿ ಆಮೇಲೆ ದುರಸ್ತಿ ಮಾಡಿನೇ ಅಪ್ಲೋಡ್ ಮಾಡಬೇಕನ್ನುವಂಥದ್ದು ಈ ರೂಲ್ಸ್ನಲ್ಲಿದೆ.